ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಬೆಳ್ಳುಳ್ಳಿ ಅನ್ನ ಅಥವಾ ಬೆಳ್ಳುಳ್ಳಿ ರೈಸ್ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿವಾಗ ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೈಸನ್ನು ಒಂದು ಪುಟ್ಟಿಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಬೆಳ್ಳುಳ್ಳಿ ರೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಸೊ ಅಷ್ಟನ್ನು ಒಂದು ಪುಟ್ಟಿಯಲ್ಲಿ ಅಥವಾ ಇನ್ನೊಂದು ಪಾತ್ರೆಯಲ್ಲಿ ಅದನ್ನು ತೆಗೆದಿಟ್ಕೊಳ್ರಿ. ನಾನೊಂದು ಪುಟ್ಟಿಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಿಸಿ ಅನ್ನನೇ ಬೇಕು ಅಂತ ಏನಿಲ್ಲ, ಆರಿದನ್ನ ಇದ್ರೂ ನಡೆಯುತ್ತೆ. ನನಗೆ ಸಾಕು ಇಷ್ಟು ರೈಸ್. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ, ನೀವು ಎಷ್ಟು ಖಾರ ತಿಂತೀರಾ ಅಷ್ಟು ಖಾರನೇ ಇದಕ್ಕೆ ಆ್ಯಡ್ ಮಾಡಿಕೊಳ್ರಿ. ಹಾಗೆ ಸ್ವಲ್ಪ ಅರಿಶಿಣ ಪುಡಿನೂ ಸಹ ಆ್ಯಡ್ ಮಾಡಿ, ಆಮೇಲೆ ಉಪ್ಪನ್ನು ಸ್ವಲ್ಪ ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇವಾಗ ಆ ರೈಸ್ಗೆ ಏನೇನು ಆ್ಯಡ್ ಮಾಡಿದ್ವಿ ಸೊ ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಮಾಡಿ. ಈ ರೈಸ್ ಅಂದರೆ ನನ್ನ ಫ್ರೆಂಡ್ ಭಾಗ್ಯಗೆ ಇಷ್ಟ. ಅವಳು ತುಂಬ ಸಲ ಹೇಳಿದಾಳೆ, ಬೆಳ್ಳುಳ್ಳಿ ರೈಸ್ ಮಾಡ್ಕೊಂಬ, ಬೆಳ್ಳುಳ್ಳಿ ರೈಸ್ ಮಾಡ್ಕೊಂಬ ಅಂತ. ನನಗೆ ಮಾಡ್ಕೊಂಡು ಹೋಗೋಕ್ಕೆ ಆಗಿಲ್ಲ. ಡಿಗ್ರಿ ಫಸ್ಟ್ ಇಯರಿಂದನೂ ಹೇಳ್ತಾ ಇದ್ದಾಳೆ. ಡಿಗ್ರಿ ಫೈನಲ್ ಇಯರ್ ಮುಗಿಯೋಕೆ ಬಂತು, ಇನ್ನೂ ಮಾಡ್ಕೊಂಡು ಹೋಗೋಕ್ಕಾಗಿಲ್ಲ. ನೋಡೋಣ, ಒಂದ್ಸಲ ಮಾಡ್ಕೊಂಡು ಹೋಗೋಣ. ಅಂದರೆ ಬೇರೆ ಅಡುಗೆ ಮಾಡ್ಕೊಂಡು ಹೋಗಿದ್ದೀನಿ, ಇದನ್ನು ಬೆಳ್ಳುಳ್ಳಿ ಅನ್ನನ ಮಾಡ್ಕೊಂಡು ಹೋಗೋಕ್ಕಾಗಿಲ್ಲ. ನೋಡ್ತಾ ಇದ್ದೀರಲ್ವಾ, ಈ ಥರ ಆಗಬೇಕು. ಈ ಥರ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು. ನಾನು ಇದಕ್ಕೆ ಆ್ಯಡ್ ಮಾಡಿದೆ ಅಲ್ವಾ, ಅವೆಷ್ಟೇ ಐಟಮ್ಸ್ ಆ್ಯಡ್ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಹತ್ರ ಮಸಾಲ ಐಟಮ್ಸ್ ಏನಾದರೂ ಇದ್ದರೆ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡಿರಿ. ಮಸಾಲ ಐಟಮ್ಸ್ ಇಲ್ಲ ಅಂದರೂ ಏನೇ ಪರವಾಗಿಲ್ಲ. ನಾನೀಗ ಆ್ಯಡ್ ಮಾಡಿದೆ ಅಲ್ವಾ, ಅದಿಷ್ಟಂತ ಕಂಪಲ್ಸರಿ ಆ್ಯಡ್ ಮಾಡಲೇಬೇಕು. ಅದಿಷ್ಟು ಆ್ಯಡ್ ಮಾಡಿದರೆ ಸಾಕು. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಒಂದು ಕಡೆ ಎತ್ತಿಟ್ಬಿಡೋಣ. ಇದನ್ನು ಎತ್ತಿಟ್ಟು ಇನ್ನೊಂದು ಪಾತ್ರೆಯಲ್ಲಿ ನಾವು ಎಣ್ಣೆ ಕಾಯ್ಸೋಕ್ಕಿಡೋಣ. ಮೀಡಿಯಮ್ ಸೈಜಲ್ಲಿರಲಿ ಎಣ್ಣೆ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಎಣ್ಣೆ ಕಾದಿದ್ದಾನ ಅಂತ ನೋಡಿಕೊಂಡು ಅದಾದಮೇಲೆ ಅದಕ್ಕೆ ಜೀರಿಗೆ ಸಾಸಿವೆನ ಆ್ಯಡ್ ಮಾಡಿ. ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕಾದಿದೆ ಎಣ್ಣೆ. ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಶೇಂಗಾನು ಸಹ ಇದರಲ್ಲಿ ಫ್ರೈ ಮಾಡ್ಕೋಬೇಕು ನಾವು. ಆಮೇಲೆ ಒಂದು ಸ್ವಲ್ಪ ಪುಟಾಣಿನೂ ಸಹ ಇದಕ್ಕೆ ಆ್ಯಡ್ ಮಾಡಬೇಕು. ನಾನು ಇದಕ್ಕೆ ಬೆಳಿಗ್ಗೆನೇ ಉದ್ದಿನ ಬೇಳೆನ ನೆನೆ ಇಟ್ಕೊಂಡಿದ್ದೆ. ಸೊ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮುಂಚೆನೇ ನೆನೆ ಇಟ್ಕೋಬೇಕು. ಅದಾದಮೇಲೆ ಇದಕ್ಕೆ ಬೆಳ್ಳುಳ್ಳಿನ ಸಹ ಆ್ಯಡ್ ಮಾಡಬೇಕು. ನಾನು ಮುಂಚೆನೇ ಬೆಳ್ಳುಳ್ಳಿನ ಸುಲಿದು ಕುಟ್ಟಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಜಾಸ್ತಿನೇ ಇರಲಿ ಬೆಳ್ಳುಳ್ಳಿ, ನಾರ್ಮಲಾಗಿ ಒಗ್ಗರಣೆ ಹಾಕ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ. ಅದು ಹಾಕಿ ಅದಾದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನು ಸಹ ಆ್ಯಡ್ ಮಾಡಿ. ಕರಿಬೇವು ಆ್ಯಡ್ ಮಾಡಿದ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ನಿಮ್ಮ ಮನೇಲಿ ಕೊತ್ತಂಬರಿ ಇದ್ದರೆ ಅದನ್ನು ಸಹ ಆ್ಯಡ್ ಮಾಡಿ. ಅಷ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು. ಅದೆಲ್ಲನೂ ಒಂದು ಸ್ವಲ್ಪ ಬೆನಿಬೇಕು ಒಂದು ಸ್ವಲ್ಪ ಹೊತ್ತು.
ನೋಡ್ತಾ ಇದ್ದೀರಲ್ವಾ, ಈ ಥರ ಫ್ರೈ ಆದಮೇಲೆ ಅದನ್ನು ಕೆಳಗಿಳಿಸಿ, ಈಗ ಆಲ್ರೆಡಿ ನಾವು ರೈಸ್ನ ಕಲಿಸ್ಕೊಂಡಿದ್ವಲ್ಲ, ಆ ರೈಸನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ಹೋಗಬೇಕು. ಈ ರೈಸ್ನ ನಾವು ತುಂಬಾ ಕಡಿಮೆ ಟೈಮಲ್ಲಿ ಕುಕ್ ಮಾಡ್ಬೋದು. ನಾನೀಗ ಆ್ಯಡ್ ಮಾಡಿದ್ದೀನಲ್ವ, ಅದು ಅಷ್ಟು ಐಟಮ್ಸ್ ಆ್ಯಡ್ ಮಾಡಬೇಕಂತ ಏನಿಲ್ಲ. ಇದಕ್ಕೆ ಮೇನಾಗಿ ಬೇಕಾಗಿರೋ ಐಟಮ್ಸ್ ಅಂತಂದರೆ ರೈಸು, ಖಾರ, ಅರಿಶಿನ ಪುಡಿ, ಉಪ್ಪು, ಎಣ್ಣೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕರಿಬೇವು, ಇಷ್ಟು ಐಟಮ್ಸ್ ಇದ್ದರೆ ಸಾಕು. ಇನ್ನು ಮಿಕ್ಕಿದ್ದಲ್ಲೇ ಎಕ್ಸ್ಟ್ರಾ ನಿಮಗೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ. ಓಕೆನಾ?